ಜನವರಿ 13ರಿಂದ ಫೆಬ್ರವರಿ 23ರವರೆಗೂ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತೆ ಮಹಾಕುಂಭಮೇಳ. ಈ ಕುಂಭಮೇಳ ಇಲ್ಲೇ ನಡೆಯಲು ಕಾರಣವೇನು? ಇದನ್ನ ಮೊದಲು ಯಾರು ಜಾರಿ ತಂದ್ರು? ಈ ಕುರಿತು ಮಾಹಿತಿಯನ್ನ ನಾನು ನಿಮ್ಗೆ ನೀಡುತ್ತೇನೆ. ನಾನು ರೇಷ್ಮಾ ಬಾಳಣ್ಣವರ್. ಯಾಕೆ ಈ ಪ್ರದೇಶದಲ್ಲಿ ಕುಂಭಮೇಳ ನಡೆಯುತ್ತೆ? ಇದಕ್ಕೆ ಮುಖ್ಯವಾಗಿ ಸಮುದ್ರ ಮಂಥನದ ಕತೆ ಕೇಳಲೇಬೇಕು. ಮಂದಾರ ಪರ್ವತವನ್ನ ಕಡುಗೋಲಾಗಿ ವಾಸುಕಿ ಸರ್ಪವನ್ನ ಹಗ್ಗವಾಗಿಸಿಕೊಂಡು ಇದರ ಮಧ್ಯೆ ಅಮೃತಕ್ಕಾಗಿ ಮಂಥನ ನಡೆಯುತ್ತಿರುತ್ತದೆ. ಎಷ್ಟೋ ಸಮಯ ಕಳೆದ್ರೂ ಈ ಮಂಥನದಲ್ಲಿ ಅಮೃತ ದೊರೆಯುವುದೇ ಇಲ್ಲ. ಆದ್ರೆ ಕೊನೆಯ ಆ ಗಳಿಗೆಯಲ್ಲಿ ಶ್ರೀಹರಿಯು ಒಂದು ಕುಂಭದಲ್ಲಿ ಅಮೃತವನ್ನ ಹೊತ್ತು ತಂದಾಗ ಆ ಅಮೃತ ದೇವತೆಗಳು ಹಾಗೂ ಅಸುರರಲ್ಲಿ ಕಿತ್ತಾಡಲು ಪ್ರಾರಂಭವಾಗುತ್ತದೆ. ಆದರೆ ದೇವತೆಗಳು ಈ ಕಳಸವನ್ನ ಕಸಿದುಕೊಂಡು ದೇವಲೋಕಕ್ಕೆ ಪ್ರಯಾಣ ಬೆಳೆಸುತ್ತಾರೆ. ಅಸುರರುಗಳು ದೇವತೆಗಳನ್ನ ಬೆನ್ನತ್ತಿ ಅಮೃತವಿದ್ದ ಕಳಸವನ್ನ ಕಿತ್ತುಕೊಳ್ಳಲು ಪ್ರಯತ್ನಿಸಿದಾಗ ನಾಲ್ಕೇ ನಾಲ್ಕು ಹನಿ ಅಮೃತವು ಕಳಸದಿಂದ ಭೂಲೋಕಕ್ಕೆ ಬೀಳುತ್ತದೆ. ಆ ನಾಲ್ಕು ಹನಿ ಬಿದ್ದ ಸ್ಥಾನವೇ ಇಂದು ನಡೆಯುವ ಕುಂಭಮೇಳ ಕ್ಷೇತ್ರಗಳು. ಅದುವೇ ಜಗತ್ ಪ್ರಸಿದ್ಧ ಕುಂಭಮೇಳವಾಯಿತು. ಇದೇ ರೀತಿ ಆಶ್ಚರ್ಯಕರ ವಿಶೇಷ ಮಾಹಿತಿಯನ್ನ ಮತ್ತೆ ನಿಮ್ಮ ಮುಂದೆ ಹೊತ್ತು ತರುತ್ತೇವೆ. ಮಾಹಿತಿ ಇಷ್ಟವಾದಲ್ಲಿ ನಮ್ಮನ್ನ ಪ್ರೋತ್ಸಾಹಿಸಿ. ಕನ್ನಡ ಜನಶ್ರೀ ನ್ಯೂಸ್, ಹೊಸತನದ ಹಾದಿಯಲ್ಲಿ.